ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಪ್ರಪಂಚ ಬಹಳ ಬಹಳ ಮುಂದುವರಿತಾ ಇದೆ. ಮೊದಲಿನ ಹಾಗಿಲ್ಲ. ಟೆಕ್ನಾಲಜಿ ಬಹಳ ಬಹಳ ಎತ್ತರಕ್ಕೆ ಬೆಳೆದಿದೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನೋಡ್ತಾ ಇದ್ದೀರಿ ನೀವು, ಏನೆಲ್ಲ ಬರ್ತಾ ಇದೆ ಅಂತ ಹೇಳಿ. ಇಂಥ ಸಂದರ್ಭದ ಒಳಗಡೆ ನೀವು ನೀವಾಗೇ ಇರಬೇಕು, ಇನ್ನೊಬ್ಬರ ಮಾತುಗಳನ್ನು ಕೇಳಬಾರ್ದು. ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತಹ ಹಲವಾರು ನಿಮ್ಮ ಮನಸ್ಸನ್ನು ಹಾಳು ಮಾಡುವಂತಹ ಆ ಮಾಧ್ಯಮದ ವಿಚಾರಗಳನ್ನು ನೀವು ತಲೆ ಕೆಡಿಸ್ಕೋಬಾರ್ದು. ದೂರದರ್ಶನದಲ್ಲಿ ಬರ್ತಕ್ಕಂತಹ ಧಾರಾವಾಹಿಗಳಿಂದ ದೂರ ಇರಬೇಕು. ನೀವು ಅಧ್ಯಯನಶೀಲರಾಗಬೇಕು. ಅಧ್ಯಯನ ಮುಖಿಗಳಾಗದೆ ನೀವು ನಿಮ್ಮ ಸಾಧನೆಯನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಿಮ್ಮ ಶಿಕ್ಷಕರು ಹೇಳುವ ಪಾಠಗಳನ್ನು ನೇರವಾಗಿ ಅಧ್ಯಯನ ಮಾಡಿ, ಹಾಗೆಯೇ ಪುಸ್ತಕಗಳಲ್ಲಿ ಇರ್ತಕ್ಕಂತಹ ಜ್ಞಾನವನ್ನು ನಿಮ್ಮ ತಲೆಗೆ ತುಂಬಿಕೊಳ್ಳಿ. ಇವತ್ತು ನಡೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಬರೆದು ನೀವು ಪಾಸ್ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ. ನೀವು ಇವತ್ತು ಈ ನಾಡಿಗೆ ಒಂದು ಸಂಪತ್ತಾಗಬೇಕು ಅಂದರೆ ನೀವು ಸಂಪೂರ್ಣವಾಗಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಮುನ್ನಡೆದ್ರೆ ಈ ನಾಡಿಗೆ ನೀವು ಸಂಪತ್ತು ಆಗ್ತೀರಿ ಅನ್ನೋ ಮಾತನ್ನು ಹೇಳ್ತಾ ಕುವೆಂಪು ಒಂದು ಕಡೆ ಮಾತು ಹೇಳ್ತಾರೆ, ಇಂದು ರಕ್ತದ ಬಿಂದು ನಾಳೆ ಸೌಖ್ಯದ ಸಿಂಧು. ವಿದ್ಯಾರ್ಥಿ ದೆಸೆಯಲ್ಲಿ ನೀವು ಇಂದು ರಕ್ತದ ಬಿಂದು ಅಂತ ಹೇಳ್ತಾರಲ್ವ, ಹಾಗಾಗಿ ಇದು ನಿಮ್ಮ ಶ್ರಮದ ಅವಧಿ. ನೀವು ಶ್ರಮಪಟ್ಟು ಓದಿ ಮುಂದೆ ಸೌಖ್ಯದ ಸಿಂಧು. ನೀವು ನಿಜವಾಗ್ಲೂ ಕೂಡ ಸಾಧನೆ ಮಾಡಿದ ಮೇಲೆ ಸುಖವಾದ ಜೀವನವನ್ನು ಮಾಡಬಹುದು. ಹಲವಾರು ಜನ ಅಸಹಾಯಕರಿಗೆ ನೀವು ಸಹಾಯ ಮಾಡುವಂತೆ ಬೆಳಿಬಹುದು. ಆ ಮಟ್ಟಕ್ಕೆ ನೀವು ಬೆಳೀಲಿ ಅನ್ನುವುದು ನನ್ನ ಆಸೆ. ಅದಕ್ಕಾಗಿ ದುಶ್ಚಟಗಳಿಂದ ದೂರ ಇರಿ, ಅಧ್ಯಯನ ಮುಖಿಗಳಾಗಿ, ಶಿಕ್ಷಕರು ಮತ್ತು ಪೋಷಕರ ಮಾತುಗಳನ್ನು ಕೇಳಿ, ಪುಸ್ತಕ ಸ್ನೇಹಿ ವಿದ್ಯಾರ್ಥಿಯಾಗಿ ಈ ಸಮಾಜದ ಸಂಪತ್ತು ನೀವಾಗಬೇಕು ಅನ್ನೋದೇ ನನ್ನ ಆಸೆ. ನಮಸ್ಕಾರ.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.